ನನಗೇನು ಬೇಡ, ಇಷ್ಟ ಇಲ್ಲ. 10ನೇ ತರಗತಿವರೆಗೆ ನಾನೇ ಹತ್ತಿರ ಇದ್ದು ಮೆಹಂದಿ ಹಚ್ತಿದ್ದೆ ಅಲ್ವಾ? ನಾನು ಬಿಟ್ಟು ಬೇರೆ ಯಾರು ಹಚ್ಚಿದ್ರೂ ಬೇಡ ಅಂತಿದ್ದ ನನ್ನ ಮಗು ಈಗ ಸುಳ್ಳು ಹೇಳ್ತಿದ್ರೆ ನಂಬಬೇಕಾ ಅಂತ ಅರ್ಜುನ್ ಕೇಳಿದರು. ಅಳು ಬರ್ತಿದ್ರಿಂದ ಅವಳು ತುಟಿಯನ್ನು ಕಚ್ಕೊಂಡ್ಳು. ನನ್ನ ಮೇಲೆ ನಿನಗೆ ಕೋಪ ಬಂದಿದೆ ಅಂತ ಗೊತ್ತು. ಏನು ಕೇಳಿದರೂ ಇಲ್ಲ ಅನ್ನೋದು ಡ್ಯಾಡಿ ಬೇಡ ಅಂದಿದ್ದಾರೆ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ ಅಂತ ಮರಿಬಾರ್ದು ಮಗಳೇ. ನಮಗೊಂದು ಗೌರವ ಇದೆ. ನಮ್ಮ ಆಶ್ರಮದ ಮಕ್ಕಳಿಗಾಗಿ ನೀನು ಇರ್ತೀನಿ ಅಂದೆ. ಆದರೆ ಅಲ್ಲಿ ನಮ್ಮ ಕುಟುಂಬದವರು ಯಾರೂ ಇರಲ್ಲ. ಮದುವೆ ಆಗದ ನಿನ್ನನ್ನು ಒಬ್ಬನೇ ಆ ಹುಡುಗನ ಜೊತೆ ಇರೋದಕ್ಕೆ ಬಿಟ್ಟರೆ ಮಾಧ್ಯಮದವರಿಗೆ ನಾವೇ ಮಸಾಲ ಸುದ್ದಿಯನ್ನು ಕೊಟ್ಟಂತಾಗತ್ತೆ. ಇದೆಲ್ಲ ನಿನಗೆ ಅಗತ್ಯನಾ? ನೀನೇ ಹೇಳು. ನಾನು ಮಕ್ಕಳಿಗಾಗಿ ಇರ್ತೀನಿ ಅಂದಿಲ್ಲ, ಸೂರ್ಯನಿಗಾಗಿರ್ತೀನಿ ಅಂದೆ ಅಂತ ಮೂತಿ ಊದಿಸ್ಕೊಂಡು ಪಿಸುಮಾತಿನಲ್ಲಿ ಹೇಳಿದ್ಲು. ಸೂರ್ಯನನ್ನು ಒಪ್ಕೊಂಡಿದ್ಯಾ? ನಿಮಗೆ ಇಷ್ಟ ಇಲ್ವಾ? ಇಷ್ಟಪಡೋದು ಬೇರೆ ವಿಷಯ, ಅವನ ನಡತೆ ಬಗ್ಗೆ ಬೆರಳು ತೋರಿಸೋ ಅಂತಿಲ್ಲ. ಹಾಗಂತ ನಿನ್ನನ್ನು ಮತ್ತು ಈ ಆಸ್ತಿಯನ್ನು ಕೈ ಕೊಟ್ಟರೆ ಒಪ್ಕೊಳ್ಳೋ ವ್ಯಕ್ತಿತ್ವ ಅವನದಲ್ಲ. ಸ್ವಂತವಾಗಿ ಬೆಳಿಬೇಕು ಎಂಬ ಹಂಬಲ ಅವನಲ್ಲಿದೆ. ಈ ನಡುವೆ ನೀನು ಅವನ ಗುರಿಯನ್ನು ಹಾಳು ಮಾಡ್ತಿದೀಯ ಬೇಬಿ. ಡ್ಯಾಡಿ, ನಾನೇನು ಮಾಡಿಲ್ಲ. ಸುಳ್ಳು ಹೇಳಬೇಡ ಬೇಬಿ, ನಾನು ನಿನ್ನ ಹಂತವನ್ನು ದಾಟಿ ಬಂದವನೇ. ಆದರೆ ನಿಮ್ಮಮ್ಮಿ ನನಗೆ ಸ್ವಲ್ಪ ದೊಡ್ಡವನಾದ ಮೇಲೆ ಸಿಕ್ಕಿದ್ಲು ಅಷ್ಟೆ. ಮಮ್ಮಿಯ ತದ್ರೂಪು ಸೂರ್ಯ. ಅವನ ಸ್ವಾಭಿಮಾನ ನನಗೆ ತುಂಬಾ ಇಷ್ಟ ಆಯಿತು. ನಿನ್ನದು ಪ್ರೀತಿಯಲ್ಲ, ಕೇವಲ ಆಕರ್ಷಣೆ. ಸ್ವಲ್ಪ ದಿನ ಸೂರ್ಯನನ್ನು ನೋಡದೆ ಮಾತಾಡದೆ ಇರಬಲ್ಲಿಯಾ? ಇರ್ತೀನಿ ಡ್ಯಾಡಿ ಅಂತ ಆತ್ಮವಿಶ್ವಾಸದಿಂದ ಹೇಳಿದ್ಲು. ಹಾಗಿದ್ರೆ ನಾಳೆಯಿಂದ ಅದೇ ಮಾತಿನ ಮೇಲೆ ಇರಬೇಕು. ಇದ್ದರೆ ಸೂರ್ಯನನ್ನು ನನಗೆ ಒಪ್ಪಿಸ್ತೀರಾ? ನನಗೆ ನಂಬಿಕೆ ಬಂದರೆ ಖಂಡಿತ ಒಪ್ಪಿಸ್ತೀನಿ. ಎಷ್ಟು ದಿನ? ನಾ ಓದು ಮುಗಿದು ನಮ್ಮ ವ್ಯವಹಾರದಲ್ಲಿ ಹೀರಾಳಿಗೆ ಸಹಾಯ ಮಾಡೋ ಮಟ್ಟಕ್ಕೆ ನೀನು ಬೆಳೆಯೋವರೆಗೆ ಅಂದ ತಕ್ಷಣ ಅಲ್ಲಿವರೆಗೆ ಖುಷಿಯಾಗಿದ್ದಂಥ ಅವಳ ಮುಖದಲ್ಲಿ ನಗು ಮಾಯವಾಗಿ ಹೋಯಿತು. ಅರ್ಜುನ್ ಮುಖ ತಿರುಗಿಸಿ, ಅವಳನ್ನು ಇಲ್ಲಿಗೆ ಹೇಗೆ ವಾಪಸ್ ಕರೆತರಬೇಕು ಅಂತ ನನಗೆ ಗೊತ್ತು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ್ರು. ಅವಳು ಇನ್ನು ಮುಂದೆ ಅಲ್ಲೇ ಓದ್ತಾಳೆ ಅಂತ ಹೇಳಿ ಅವರು ಜಾಗಿಂಗ್ ಮಾಡೋದಕ್ಕೆ ಹೊರಟು ಹೋದರು.
ಅನ್ವಿಕಾ ಮಾತ್ರ ಅಲ್ಲಿಯೇ ಕಂಗಾಲಾಗಿ ನಿಂತುಬಿಟ್ಲು. ಏನಾಯಿತು ಅಂತ ತಿಳಿಯದೆ ಬೇಗನೆ ತಯಾರಾಗಿ ಕೆಳಗೆ ಬಂದ ಹರ್ಷನಿಗೆ ಅನ್ವಿಕಾ ದಿಗಿಲಾಗಿ ಕೂತಿರೋದು ಕಾಣ್ತು. ಅವಳತ್ರ ಬಂದು ಕೈ ಹಿಡಿದು, ಏನಾಯ್ತಮ್ಮ ಅಂತ ಮೆಲುವಾದ ಧ್ವನಿಯಲ್ಲಿ ಕೇಳಿದ ಹರ್ಷ. ಖುಷಿಯನ್ನು ಫ್ಯಾಷನ್ ಶೋನಲ್ಲಿ ಭಾಗವಹಿಸೋದಕ್ಕೆ ಕಳಿಸಿದ್ದಾರೆ ನಿಮ್ಮ ಮಾನ್ಸ್ಟರ್ ಮಾವ. ಅವಳು ಇನ್ನು ಮುಂದೆ ಅಲ್ಲೇ ಓದ್ತಾಳಂತೆ. ಹರ್ಷ, ಅವ್ರು ಯಾಕೆ ಇಂತಹ ಕೆಲಸ ಮಾಡ್ತಾರೆ? ಇಷ್ಟು ಜಾಗೃತಿಯಾಗಿ ಬೆಳೆಸ್ತಿದೆ ಅವಳನ್ನ, ನನ್ನ ಕಣ್ಣಿಗೆ ಕಾಣದಷ್ಟು ದೂರಕ್ಕೆ ಅಂದು ಹೀರಾಳನ್ನು ಈಗ ಇವಳನ್ನು ಕಳಿಸ್ತಾ ಇದ್ದಾರೆ. ನಾಳೆ ಋತು ಎಂಬ ಮಗುವನ್ನು ಕೂಡ ನನ್ನಿಂದ ದೂರ ಮಾಡ್ತಾರೆ. ಮೂವರು ಮಕ್ಕಳು ಒಟ್ಟಿಗೆ ಕಣ್ಮುಂದೆ ಇದ್ದದ್ದು ತುಂಬಾ ಕಡಿಮೆ ಅಂತ ಅನ್ವಿಕಾ ಅಳೋದಕ್ಕೆ ಶುರು ಮಾಡಿದ್ಲು. ಮಾನ್ಸ್ಟರ್ ಏನೇ ಮಾಡಿದರೂ ಅದಕ್ಕೊಂದು ಅರ್ಥ ಇರುತ್ತೆ ಅಮ್ಮ. ಅಂದು ಹೀರಾಳನ್ನು ದೂರ ಕಳಿಸಿದ್ದಕ್ಕೆ ಅವಳಿವತ್ತು ಸ್ವತಂತ್ರವಾಗಿ ಒಬ್ಬ ಯಶಸ್ವಿ ಉದ್ಯಮಿಯಾಗಿದ್ದಾಳೆ. ಇವತ್ತು ಖುಷಿ ಹೋದರೆ ನಾಳೆ ಅವಳು ಕೂಡ ಹೆಸರು ಮಾಡಿ ನಿಮ್ಮ ಮರ್ಯಾದೆಯನ್ನು ಉಳಿಸ್ತಾಳೆ. ಮಕ್ಕಳು ಜೀವನದಲ್ಲಿ ಗೆಲ್ಲಬೇಕು ಅಂತ ಅಂದರೆ ಆರಾಮದಾಯಕ ವಲಯದಿಂದ ಹೊರಬಂದು ಇಡೀ ಪ್ರಪಂಚವನ್ನು ತಿಳಿಬೇಕು ಅಮ್ಮ. ಖುಷಿಯನ್ನೇನು ಅವರು ಒಬ್ಬಳೇ ಬಿಡಲ್ಲ, ಇನ್ಯಾಕೆ ನಿನಗೆ ಭಯ ಅಂದ ಹರ್ಷ. ಹೃದಯದಲ್ಲಿಟ್ಕೊಂಡು ಬೆಳೆಸಿದ್ದೀನಲ್ಲ, ಹೇಗೆ ಬಿಟ್ಕೊಡ್ಲಿ? ನಿನಗೆ ಮಾತ್ರ ಅವಳು ಮಗಳ ಅಮ್ಮ, ಅರ್ಜುನ್ ಮಾವನಿಗೂ ಮಗಳೇ ತಾನೇ, ಅವರಿಗೂ ನೋವಿರುತ್ತೆ ಅಲ್ವಾ ಪಾಪ ಅಂತ ಅನ್ವಿಕಾಳನ್ನು ಸಮಾಧಾನ ಮಾಡ್ತಿದ್ದ ಹರ್ಷ. ಕೆಲಸದವರು ಬರ್ತಾ ಇರೋದನ್ನು ನೋಡಿ, ಪೂಜೆಗೆ ಸಮಯ ಆಯಿತು ಅಮ್ಮ, ಅತಿಥಿಗಳು ಬರ್ತಾರೆ, ನಾವು ಸಂಭ್ರಮದಿಂದ ಸಮಾರಂಭವನ್ನು ನಡೆಸಬೇಕು, ಅಜ್ಜ ಅಜ್ಜಿಗೆ ಇದೊಂದು ಮರೆಯಲಾಗದ ಕ್ಷಣವಾಗಬೇಕು ಅಂದ. ಸ್ವಲ್ಪ ಸಮಾಧಾನ ಮಾಡಿಕೊಂಡು ಎದ್ದಂಥ ಅನ್ವಿಕಾ ಕೆಲಸದವರಿಗೆ ಕೆಲಸವನ್ನು ಹಂಚುವಲ್ಲಿ ನಿರತಳಾಗಿ ತನ್ನನ್ನು ತಾನೇ ಬ್ಯುಸಿ ಮಾಡಿಕೊಂಡ್ಳು ತನ್ನ ಮಗಳ ನೋವಿನಿಂದ ಹೊರಬರಲು. ಸ್ವರಾಜ್ಯಮ್ಮ, ಈಶಾ, ಹೀರಾ ಎಲ್ಲರೂ ಸೇರಿ ವಾಸವಿಯವರನ್ನು ಅಲಂಕರಿಸ್ತಾ ಇದ್ದರೆ ಲಕ್ಷ್ಮೀಕಾಂತ್, ಹರ್ಷ ಮತ್ತು ಕಾತ್ವಿಕ್ ಸೇರಿ ಚಂದ್ರಮೌಳಿ ಅವರ ಕಾಲೆಳಿತಾ ಇದ್ರು. ಸತ್ಯ ಅನ್ವಿಕಾಳ ಜೊತೆಗೆ ಇರ್ತಾ ಇದ್ಲು. ಈ ಕೆಲವೇ ದಿನಗಳಲ್ಲಿ ಸತ್ಯ ಕೂಡ ಖುಷಿಯಂತೆಯೇ ಬದಲಾಗಿದ್ಲು. ಇನ್ನು ಋತು ಎಂಬ ಮಗು ಅತ್ತ ಮದುವೆ ಹೆಣ್ಣಿನ ಹತ್ರ, ಇತ್ತ ಮದುವೆ ಗಂಡಿನ ಹತ್ರ ಓಡಾಡ್ತಾ ಇಡೀ ಮನೆಯ ಸಂಭ್ರಮಕ್ಕೆ ಕಾರಣವಾಗಿದ್ದ.
ಅರ್ಜುನ್ ಜಾಗಿಂಗನ್ನು ಮುಗಿಸಿ ಸ್ನಾನ ಮಾಡೋದಕ್ಕೆ ಹೋದರು. ಅನ್ವಿಕಾ ಅವರ ಹಾಕೊಳ್ಳೋ ಬಟ್ಟೆಗಳನ್ನೆಲ್ಲ ಹಾಸಿಗೆ ಮೇಲೆ ಇಟ್ಟು ಹೊರಗಡೆ ಹೋದ್ಲು. ಅರ್ಜುನ್ ತಯಾರಾಗಿ ಕೆಳಗೆ ಬರುವಷ್ಟರಲ್ಲಿ ಮನೆಯ ಹೆಣ್ಣು ಮಕ್ಕಳೆಲ್ಲ ಅಡ್ಡ ನಿಂತರು. ಅರ್ಜುನ್ ಎಲ್ಲರನ್ನ ನೋಡಿ ಏನೋ ಎಂಬಂತೆ ಕಣ್ಣಲ್ಲೇ ಪ್ರಶ್ನಿಸಿದ್ರು. ಖುಷಿಯಲ್ಲಿದ್ದಾಳೆ, ಮುಂಬೈನಲ್ಲಿದ್ದಾಳೆ, ಅದು ನಮಗೆ ಗೊತ್ತು. ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡು ಅವಳಿಲ್ದೆ ಯಾಕೆ ಹೀಗೆ ಮಾಡಿದೆ ಅಂತ ಕೇಳ್ತಿದ್ದೀವಿ ಅಂದರು. ಅವಳಿಗೆ ಆ ಶೋ ಮುಖ್ಯ ಆಗಿದೆ ಅಂದರೆ ನಾವ್ಯಾರು ಬೇಕಿಲ್ವೇ ಅರ್ಜುನ್ ಅಂತ ವಾಸವಿ ಅವರು ನೋವಿನಿಂದ ಕೇಳಿದರು. ಅವಳು ಈ ಅವಕಾಶಕ್ಕಾಗಿ ತುಂಬ ದಿನಗಳಿಂದ ಕಾಯ್ತಿದ್ಲು. ನಿಮ್ಮ ಪ್ರೀತಿಗಾಗಿ ಆ ಅವಕಾಶ ಕಳ್ಕೊಂಡ್ರೆ ಅವಳು ಜೀವನ ಪೂರ್ತಿ ಪಶ್ಚಾತ್ತಾಪ ಪಡ್ತಾಳೆ. ಕೆಲವು ಜನರಿಗೆ ಹೇಳಿದರೂ ಅರ್ಥ ಆಗಲ್ಲ ಅಂತ ಹೇಳುವಾಗ ಅವರಲ್ಲಿ ಒಬ್ಬ ತಂದೆಯಾಗಿ ಮಗಳ ಮೇಲಿರೋ ಪ್ರೀತಿ ಕಾಣ್ತಾ ಇತ್ತು. ಇದನ್ನು ಕೇಳಿದ ಅನ್ವಿಕಾ ಸುಮ್ಮನೆ ನಿಟ್ಟುಸಿರು ಬಿಟ್ಲು. ಅಯ್ಯೋ, ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಬದಲಾಯಿಸೋದು ನನ್ನಿಂದ ಆಗದ ಕೆಲಸ. ಅತ್ತೆ, ಪುರೋಹಿತರು ಬಂದಿದ್ದಾರೆ, ಬನ್ನಿ ಅಂತ ಅನ್ವಿಕಾ ಎಲ್ಲರನ್ನ ಕರೆದ್ಲು. ನವಿಲುಗರಿಯ ಬಣ್ಣದ ಸೀರೆಯಲ್ಲಿ ಅನ್ವಿಕಾ ಅತ್ತಿತ್ತ ಓಡಾಡೋದನ್ನು ನೋಡುತ್ತಲೇ ಅರ್ಜುನ್ ಅತಿಥಿಗಳನ್ನು ಬರಮಾಡಿಕೊಳ್ಳಲು ಹೋದರು. ಆಸ್ಪತ್ರೆಯಲ್ಲಿದ್ದ ಮಕ್ಕಳನ್ನು ಆಶ್ರಮಕ್ಕೆ ತಲುಪಿಸಿ ಸೂರ್ಯ ಸಮಾರಂಭಕ್ಕೆ ಬಂದ. ಬಂದ ತಕ್ಷಣ ಅವನ ಕಣ್ಣುಗಳು ಖುಷಿಗಾಗಿ ಹುಡುಕ್ತಾ ಇದ್ವು. ಅವನನ್ನು ಯಾರೂ ಗಮನಿಸುವ ಸ್ಥಿತಿಯಲ್ಲಿ ಇರಲಿಲ್ಲ. ಹೆಣ್ಮಕ್ಳೆಲ್ಲ ಸತ್ಯನಾರಾಯಣ ಸ್ವಾಮಿ ವ್ರತದ ಪೂಜೆಗೆ ಕೂತರು. ಗಂಡಸರೆಲ್ಲ ತೋಟದಲ್ಲಿ ಮಂಟಪದ ಹತ್ತಿರ ಕೂತು ವ್ಯಾಪಾರ ವ್ಯವಹಾರದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ರು. ಕೆಂಪು ಬಣ್ಣದ ಲಂಗಾದಾವಣಿಯಲ್ಲಿ ತಯಾರಾದ ಹೀರಾ ಸಣ್ಣ ಚೈನು ಮತ್ತು ಜುಮುಕಿ ಹಾಕಿ ಅಲಂಕರಿಸಿಕೊಳ್ತಿದ್ದಾಗ ಬಾಗಿಲು ಬಡಿಯುವ ಶಬ್ದ ಕೇಳಿಸ್ತಾ ಇತ್ತು. ಈಶಾ ಸ್ನಾನಕ್ಕೆ ಹೋಗಿದ್ರಿಂದ ಹೀರಾಳೆ ಬಾಗಿಲು ತೆಗೆದ್ಲು. ಅವಳನ್ನು ಕಂಡ ಹರ್ಷ ಸ್ತಬ್ಧನಾಗ್ಬಿಟ್ಟ. ಅವಳ ಸೌಂದರ್ಯಕ್ಕೆ ಮನಸೋತ ಅವನು ತಕ್ಷಣ ಅವಳನ್ನು ಗಟ್ಟಿಯಾಗಪ್ಕೊಂಡ. ಕೈಯಲ್ಲಿದ್ದ ಈ ಡಾಬು ಹಿಪ್ ಚೈನ್ ಮುರಿದು ಹೋಗುತ್ತೆ ಬಿಡು ಹರ್ಷ ಅಂದ್ಲು ಹೀರಾ. ಹರ್ಷ ಬಾಗಿಲು ಹಾಕಿ ಅವಳ ಕೈಯಲ್ಲಿದ್ದ ಡಾಬನ್ನು ತೆಗೆದುಕೊಂಡು ನಾನೇ ಹಾಕ್ತೀನಿ ಅಂತ ಬಾಗ್ದ. ಅವಳ ನಡುವು ಕಂಡು ಅವನು ಹತ್ರ ಬರ್ತಿದ್ರೆ ಹೀರಾ ನಗ್ತಾ, ಪೂಜೆ ಇದೆ, ಅತಿಯಾಗಿ ಮಾಡಬೇಡ, ಬೇಗ ಹಾಕು ಅಂದ್ಲು. ರಾಕ್ಷಸಿ ಅಂತ ಮುದ್ದಾಗಿ ಬೈಯುತ್ತಾ ಅವಳ ಸೊಂಟಕ್ಕೆ ಮುತ್ತಿನ ಡಾಬನ್ನು ಕಟ್ಟಿ ಅವಳನ್ನು ಪ್ರೀತಿಯಿಂದ ಅಪ್ಕೊಂಡ.
ಅದೇ ಸಮಯದಲ್ಲಿ ತಯಾರಾಗಿ ಬಂದ ಈಶಾ ಈ ದೃಶ್ಯವನ್ನು ನೋಡಿ, ಅಣ್ಣ ನಾನಿಲ್ಲೇ ಇದ್ದೀನಿ ಕಣೋ ಅಂತ ಗಾಬರಿಯಿಂದ ಹಿಂದೆ ಸರಿದ್ಲು. ಹೀರಾ ಹರ್ಷನನ್ನು ಹಿಂದೆ ತಳ್ಳಿ ದೂರ ಸರಿದ್ಲು. ಅಯ್ಯೋ ಏನಾಗಿಲ್ಲ ಈಶಾ, ಈ ರಾಕ್ಷಸಿ ಡಾಬ ಹಾಕೋದಕ್ಕೆ ಸಹಾಯ ಕೇಳಿದ್ಲಷ್ಟೇ ಅಂದ ಹರ್ಷ. ಹೌದಾ, ನಾನು ನಂಬಿಟ್ಟೆ. ನಾನೇನು ಸಣ್ಣ ಮಗು ಅಲ್ಲ ಕಿವಿ ಮೇಲೆ ಹೂ ಇಟ್ಕೊಳ್ಳೋದಕ್ಕೆ. ನಿಮ್ಮಿಬ್ಬರ ನಡುವೆ ಪ್ರೀತಿ ಇದ್ದರೆ ಸಂಸಾರ ಮಾಡ್ಕೊಳ್ಳಿ, ನನಗೇನು ತೊಂದರೆ ಇಲ್ಲ. ಆದರೆ ಸುತ್ತಮುತ್ತ ಯಾರಿದ್ದಾರೆ ಅಂತ ಸ್ವಲ್ಪ ನೋಡ್ರಪ್ಪ ಅಂದ್ಲು ಈಶಾ. ಹರ್ಷ ಅಲ್ಲಿಂದ ಹೋಗದೆ ನಿಂತಿದ್ದನ್ನು ನೋಡಿ, ಏನು ಇನ್ನೂ ಹೋಗಲ್ವಾ ಅಂದ್ಲು ಹೀರಾ. ನನಗೆ ನನ್ನ ಪುಟ್ಟ ಖುಷಿ ನೆನಪಾಗ್ತಾ ಇದ್ದಾಳೆ, ಆ ಮಾನ್ಸ್ಟರ್ ಅವಳನ್ನ ಹೊರಗೆ ಕಳಿಸ್ಬಿಟ್ರು ಅಂದ ಹರ್ಷ. ಹೌದೌದು, ನಾಯಕಿಯ ಜೊತೆ ಸರಸಾಡುವಾಗ ನೆನಪಾಗ್ಲಿಲ್ವೇ ಆ ಪುಟ್ಟ ಹುಡುಗಿ ಅಂತ ಈಶಾ ಕಾಲೆಳೆದ್ಲು. ಅದು ಬೇರೆ ಇದು ಬೇರೆ. ಸೂರ್ಯ ಮತ್ತು ಖುಷಿ ಪ್ರೀತಿಗೆ ಅರ್ಜುನ್ ಮಾವ ಗ್ರೀನ್ ಸಿಗ್ನಲ್ ತೋರಿಸಿದ್ದಾರೆ, ಆದರೆ ಅಮ್ಮ ಒಪ್ಪಬೇಕಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ದಿನ ದೂರ ಇರಬೇಕು ಅಷ್ಟೆ. ಅವರಿಗೆ ದಾರಿ ಸುಗಮವಾಗಿದೆ ಅಂತ ಹೇಳಿ ಹರ್ಷ ಅಲ್ಲಿಂದ ಹೊರಟ. ಹೀರಾ ನಗ್ತಾ ಈಶಾ ಜೊತೆ ಕೆಳಗೆ ಬಂದ್ಲು. ಕೆಳಗೆ ಸತ್ಯ ಮತ್ತು ಚರಿತಾ ವಾಸವಿಯವರ ಹತ್ರ ಕೂತಿದ್ರು. ಎಲ್ಲರೂ ಪೂಜೆಯಲ್ಲಿ ಭಾಗವಹಿಸಿದ್ರು. ಹೀರಾ ಮೆಟ್ಟಿಲಿಳಿದು ಬರ್ತಾ ಇದ್ದಾಗ ಎಲ್ಲರ ಕಣ್ಣು ಅವಳ ಮೇಲಿತ್ತು. ಅನ್ವಿಕಾ ಪೂಜೆ ಕೆಲಸದಲ್ಲಿ ಮಗ್ನಳಾಗಿದ್ಲು. ಅಷ್ಟರಲ್ಲಿ ತ್ರಿಲೋಕ್ ಮತ್ತು ಅವನ ತಾಯಿ ಬಂದರು. ಅವರನ್ನಲ್ಲಿ ನಿರೀಕ್ಷಿಸಿದ ಹರ್ಷ ಮೊದಲು ದಂಗಾದ. ನಂತರ ಅವರನ್ನು ಬರಮಾಡಿಕೊಂಡು ಅನ್ವಿಕಾಳಿಗೆ ಪರಿಚಯಿಸ್ದ. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ತ್ರಿಲೋಕ್ನನ್ನು ಕೇಳ್ದ. ಆಮಂತ್ರಣ ಬಂದಿತ್ತು, ಅದಕ್ಕೆ ಬಂದ್ವು ಅಂತ ತ್ರಿಲೋಕ್. ಅವನು ಚರಿತಾಳನ್ನು ಹುಡುಕ್ತಾ ಇದ್ದ. ಆದರೆ ಆ ಜನಜಂಗುಳಿಯಲ್ಲಿ ಅವಳು ತಕ್ಷಣ ಪತ್ತೆಯಾಗಲಿಲ್ಲ. ಸೂರ್ಯ ಎಲ್ಲರಿಗೂ ಜ್ಯೂಸ್ ಕೊಡ್ತಾ ಇದ್ದಾಗ ಹರ್ಷ ತ್ರಿಲೋಕ್ಗೆ ಅವನನ್ನು ಪರಿಚಯಿಸ್ದ. ನಮಸ್ತೆ ಸರ್, ಜ್ಯೂಸ್ ತಗೊಳ್ಳಿ ಅಂದ ಸೂರ್ಯ. ಬೇಡಪ್ಪ ಅಂದ ತ್ರಿಲೋಕ್. ಸೂರ್ಯ ಹೋದ್ಮೇಲೆ ತ್ರಿಲೋಕ್, ನನ್ನನ್ನು ಕೆಲಸದವನಿಗೆ ಪರಿಚಯಿಸ್ತಿದ್ಯಾ ಅಂತ ಸಿಟ್ಟಾದ. ಶಟಾಪ್, ಅವನು ಕೆಲಸದವನಲ್ಲ, ಈ ಮನೆಯ ಬಾವಿ ಅಳಿಯ ಅಂದ ಹರ್ಷ. ತ್ರಿಲೋಕ್ ಆಶ್ಚರ್ಯದಿಂದ ನೋಡ್ತಿದ್ರೆ ಸೂರ್ಯ ಅಲ್ಲಿಂದ ಹೋದ. ಹರ್ಷ ನೇರವಾಗಿ ಅರ್ಜುನ್ ಹತ್ರ ಬಂದು, ಹೀರೋ, ನಿಮ್ಮ ಪ್ಲ್ಯಾನ್ ಏನು ಅಂತ ಗಂಭೀರವಾಗಿ ಕೇಳ್ದ. ಖುಷಿಯನ್ನು ಹೊರಗೆ ಕಳಿಸಿದ್ದೀರಿ, ತ್ರಿಲೋಕ್ನನ್ನು ಒಳಗೆ ಕರೆದಿದ್ದೀರಿ. ಮಮ್ಮಿ ಅನ್ವಿಕಾ ಎಷ್ಟು ಬೇಸರದಲ್ಲಿದ್ದಾರೆ ಅಂತ ನೋಡಿ. ಕೆಲವೊಮ್ಮೆ ನೋವನ್ನು ಸಹಿಸಬೇಕು ಹರ್ಷ. ಹೀರಾಳಿಗಾಗಿ ನೀನು ದೂರ ಹೋಗಿರಲಿಲ್ವೇ? ಈಗ ಅವಳ ಬದುಕು ಎಷ್ಟೊಂದು ಸುಂದರವಾಗಿದೆ ನೋಡು. ಖುಷಿ ಕೂಡ ಸ್ವತಂತ್ರವಾಗಿ ಬೆಳಿಬೇಕು. ಸರಿ, ತ್ರಿಲೋಕ್ ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಹರ್ಷ ಕೇಳ್ದ. ಅವನು ವ್ಯವಹಾರದ ಸ್ನೇಹಿತ ಅಲ್ವಾ ಅಂದರು ಅರ್ಜುನ್. ಅಷ್ಟೇನಾ, ಅಥವಾ ಚರಿತಾಳ್ ಗಂಡ ಅಂತ ಕರೆದಿದ್ದೀರಾ ಅಂತ ಹರ್ಷ ಕೇಳಿದಾಗ ಅರ್ಜುನ್ ಮಾನ್ಸ್ಟರ್ ನಕ್ರು. ತ್ರಿಲೋಕ್ ಹೇಳ್ದ, ಆದರೆ ನೀನು ಮುಚ್ಚಿಟ್ಟೆ ಅಲ್ವಾ ಹರ್ಷ, ಇದೇನಾ ನೀನು ನನಗೆ ಕೊಡೋ ಗೌರವ ಅಂದರು ಅರ್ಜುನ್. ಹರ್ಷನಿಗೆ ಮುಖ ತೋರಿಸೋದಕ್ಕಾಗಲಿಲ್ಲ. ಯಾವ ನಂಬಿಕೆ ಮೇಲೆ ನನ್ನ ಮಗಳನ್ನು ನಿನಗೆ ಕೊಡಲಿ ಹರ್ಷ? ಈ ವಿಷಯವನ್ನೇ ಮುಚ್ಚಿಟ್ಟವನು ಮುಂದೆ ಇನ್ನೇನನ್ನು ಮುಚ್ಚಿಡ್ತೀಯೋ ಏನೋ ಅಂತ ಅರ್ಜುನ್ ಬೇಸರದಿಂದ ಹೇಳಿ ಹೋದರು. ಹರ್ಷನಿಗೆ ಇದರಿಂದ ತುಂಬಾ ನೋವಾಯಿತು. ಅವನು ಒಳಗೆ ಬಾರದ್ದನ್ನು ನೋಡಿ ಈಶಾ ಫೋನ್ ಮಾಡಿದ್ಲು. ಚಂದ್ರಮೌಳಿ ಮತ್ತು ವಾಸವಿಯವರು ಹಾರವನ್ನು ಬದಲಾಯಿಸಿಕೊಂಡ್ರು. ಎಲ್ಲರೂ ಅಕ್ಷತೆ ಹಾಕಿದ್ರು. ಹರ್ಷ ಅಲ್ಲಿ ಬರುವಾಗ ಅವನ ಮುಖದಲ್ಲಿ ಮೊದಲಿನ ಕಳೆ ಇರಲಿಲ್ಲ. ಎಲ್ಲರೂ ದೊಡ್ಡವರ ಆಶೀರ್ವಾದವನ್ನು ಪಡೆದರು. ಸೂರ್ಯನನ್ನು ಕರೆತಂದು ಅನ್ವಿಕಾ ಆಶೀರ್ವಾದವನ್ನು ಕೊಡಿಸಿದ್ಲು. ತ್ರಿಲೋಕ್ ಸೂರ್ಯನ ಹತ್ರ ಹೋಗಿ, ಸಾರಿ ಬಾಸ್, ನೀವು ಈ ಮನೆಯ ಅಳಿಯ ಅಂತ ಗೊತ್ತಿರಲಿಲ್ಲ ಅಂದ. ಸೂರ್ಯ ನಗ್ತಾ, ಇಲ್ಲ ಸರ್, ಹರ್ಷ ಸರ್ ತಮಾಷೆ ಮಾಡಿದಾರಷ್ಟೇ ಅಂತ ಹೊರಟು ಹೋದ. ತ್ರಿಲೋಕ್ ಹರ್ಷನ ಹತ್ರ ಬಂದು, ಯಾಕೆ ನನ್ನ ಜೊತೆ ತಮಾಷೆ ಮಾಡ್ತಿದ್ಯಾ ಅಂತ ಕೇಳ್ದ. ಸೂರ್ಯ ಈ ಮನೆ ಅಳಿಯ ಆಗೋದು ಗ್ಯಾರಂಟಿ, ನೀನು ನೋಡ್ತಿರು ಅಂದ ಹರ್ಷ. ಅಷ್ಟರಲ್ಲಿ ಚರಿತಾ ಕೂಡ ಬಂದ್ಲು. ಅವಳು ಕಾಲರಿರುವ ಬಟ್ಟೆ ಹಾಕಿದ್ರಿಂದ ತಾಳಿ ಕಾಣ್ತಾ ಇರಲಿಲ್ಲ. ತ್ರಿಲೋಕ್ ಅವಳನ್ನು ಮಾತನಾಡಿಸೋದಕ್ಕೆ ಹೋದರೆ ಅವಳು ಕೋಪದಿಂದ ಹೊರಟು ಹೋದ್ಲು. ತ್ರಿಲೋಕ್ ಅವಳ ಕೈ ಹಿಡಿದು 5 ನಿಮಿಷ ಸಮಯ ಕೇಳ್ದ. ಹರ್ಷ ಹೇಳ್ದ, ಹೋಗಿ ಮಾತಾಡು ಚೆರ್ರಿ ಅಂದ. ತೋಟಕ್ಕೆ ಕರೆದೊಯ್ದು ತ್ರಿಲೋಕ್ ಅವಳ ಕುತ್ತಿಗೆಗೆ ಕಪ್ಪು ಮಣಿಯ ಸರವನ್ನು ಹಾಕ್ದ. ಚರಿತಾ ಆಘಾತದಿಂದ ನೋಡಿದ್ಲು.
ಅತ್ತ ಮುಂಬೈನಲ್ಲಿ ಖುಷಿ ಮಾಡ್ತಿದ್ದ ಶೋ ಅನ್ನು ಅರ್ಜುನ್ ಲೈವ್ ಆಗಿ ಅನ್ವಿಕಾಳಿಗೆ ತೋರಿಸ್ದ. ಅನ್ವಿಕಾ ಅಳ್ತಾ ಇರೋದನ್ನು ನೋಡಿ ಖುಷಿಗೂ ನೋವಾಯಿತು. ಅರ್ಜುನ್ ಅವಳನ್ನು ಸಮಾಧಾನವನ್ನು ಮಾಡ್ದ. ಖುಷಿ ಆ ರಾತ್ರಿ ಅರ್ಜುನ್ ಹೇಳಿದ ಮಾತುಗಳನ್ನ ನೆನಪಿಸ್ಕೊಂಡ್ಳು. ಸೂರ್ಯನಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಬೇಬಿ, ಆದರೆ ಅವನಿಗೆ ಸಾಧಿಸೋ ಹಂಬಲವೂ ಇದೆ. ನೀನು ಹತ್ತಿರ ಇದ್ದೆ ಅವನ ಗಮನ ಬೇರೆಡೆಗೆ ಹೋಗುತ್ತೆ. ಅದಕ್ಕೆ ನೀವು ಕೆಲವು ವರ್ಷ ದೂರ ಇರಬೇಕು. ಓದು ಮುಗಿಸಿ ನಿನ್ನ ಕಾಲ ಮೇಲೆ ನೀನು ನಿಂತು ಬಾ. ಆಗ ಸೂರ್ಯ ಕೂಡ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿರ್ತಾನೆ. ಅರಮನೆಯಲ್ಲಿ ಇರೋದಕ್ಕಿಂತ ಸೂರ್ಯನ ಜೊತೆ ಸಣ್ಣ ಮನೆಯಲ್ಲಿರೋದು ನಿನಗೆ ಇಷ್ಟ ಆಗಬೇಕು. ಅದಕ್ಕೆ ಸಿದ್ಧಳಾಗು ಅಂದಿದ್ರು ಅರ್ಜುನ್. ತೋಟದಲ್ಲಿ ಚರಿತಾ, ಈ ಸರವನ್ನು ಯಾಕೆ ಹಾಕ್ದೆ? ಇದನ್ನು ಕಿತ್ತು ಎಸೆಯೋದಕ್ಕೆ ನಾನು ಒಂದು ನಿಮಿಷ ಸಾಕು ಅಂದ್ಲು. ತ್ರಿಲೋಕ್ ಸಮಾಧಾನವಾಗಿ, ಇದಕ್ಕೊಂದು ಬೆಲೆ ಇದೆ ಚರಿತಾ, ನೀನು ಕಿತ್ತು ಹಾಕಿದ್ರೆ ಈ ವಿಷಯ ಎಲ್ರಿಗೂ ಹೇಳ್ತೀನಿ ಅಂದ. ನಿನಗೆ ನನ್ನ ಮೇಲೆ ಕೋಪ ತಾನೇ? ಯಾಕೆ ಹೀಗೆ ಮಾಡ್ತಿದ್ಯಾ ಅಂದ್ಲು ಚರಿತಾ. ಕೋಪ ಇಲ್ಲ ಚರಿತಾ, ಅವತ್ತು ಹರ್ಷನ ಮೇಲಿರೋ ನಿನ್ನ ಪ್ರೀತಿ ನೋಡಿ ನನಗೆ ಬೇರೆ ಥರ ಅನ್ನಿಸ್ತು. ಆದರೆ ಜೀವನ ಪೂರ್ತಿ ಅಳ್ತಾ ಕೂರೋದಕ್ಕೆ ಆಗಲ್ಲ. ನಾವು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಣ. ನಾನು ಹಣದ ಹಿಂದೆ ಹೋಗೋನು ಅಂತ ನೀನು ಅಂದ್ಕೊಂಡಿದ್ಯಾ? ಹೌದು, ನನ್ನ ತಂದೆ ಹಾಗೇ ಬೆಳೆಸಿದ್ದಾರೆ ನನ್ನನ್ನು. ಆದರೆ ನನಗೆ ನನ್ನ ಹೆಂಡತಿ ಹೇಗಿರಬೇಕು ಎಂಬ ಸ್ಪಷ್ಟತೆ ಇದೆ. ನಿನಗೆ ನಾನು ಇಷ್ಟ ಆಗದಿದ್ದರೆ ಹೇಳು, ನಾನು ಬದಲಾಗ್ತೀನಿ. ಆದರೆ ನಿನ್ನನ್ನು ಮಾತ್ರ ಬಿಡಲಾರೆ ಅಂತ ಅವಳ ಕೆನ್ನೆ ಸವರಿ ಹೋದ. ಮನೆಯಲ್ಲಿ ಪೂಜೆ ಮುಗಿಸಿ ಹೀರಾ ಹರ್ಷನ ಹತ್ರ ಬಂದ್ಲು. ಏನಾಯ್ತು ಹರ್ಷ, ಯಾಕೆ ಹೀಗಿದೆಯಾ? ಹರ್ಷ ನಡೆದ ವಿಷಯವನ್ನು ಹೇಳ್ದ. ಅರ್ಜುನ್ ಸರ್ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಅವನು ಬೇಸರ ಪಟ್ಕೋತಿದ್ದ. ಹೀರಾ ಅವನನ್ನು ಸಮಾಧಾನವನ್ನು ಮಾಡಿದ್ಲು. ತ್ರಿಲೋಕ್ ಬಂದು ಹರ್ಷನ ಕಾಲು ಎಳೆದ. ಸೂರ್ಯ ದೂರದಲ್ಲೇ ನಿಂತು ಎಲ್ಲವನ್ನ ನೋಡ್ತಾ ಇದ್ದ. ಹರ್ಷ ಮತ್ತು ಹೀರಾ ಅವನ ಹತ್ರ ಬಂದು ಮಾತಾಡಿದ್ರು. ಹರ್ಷ ಅವನಿಗೆ ಧೈರ್ಯವನ್ನು ಕೂಡ ಹೇಳ್ದ. ನೀನೇ ಈ ಮನೆಯ ಚಿಕ್ಕ ಅಳಿಯ ಅಂತ ಹರ್ಷ ತಮಾಷೆಯನ್ನು ಮಾಡ್ದ. ಆದರೆ ಹರ್ಷನಿಗೆ ಅನ್ವಿಕಾಳ ಬಳಿ ಹೋಗೋದಕ್ಕೆ ಮುಖ ಇರಲಿಲ್ಲ. ಅವನು ಹೊರಟು ಹೋಗೋದಾಗಿ ಹೇಳ್ದ.
ಸಂಜೆ ಎಲ್ಲರೂ ಟಿವಿಯ ಮುಂದೆ ಕೂತರು. ಮುಂಬೈ ಫ್ಯಾಷನ್ ಶೋ ಆರಂಭವಾಯಿತು. ಹೈದರಾಬಾದ್ನಿಂದ ಖುಷಿ ಅರ್ಜುನ್ ರಾಮ್ ಅಂತ ಅನೌನ್ಸ್ ಮಾಡಿದಾಗ ಎಲ್ಲರ ಕಣ್ಣು ಟಿವಿಯ ಮೇಲಿತ್ತು. ಬಂಗಾರದ ಬಣ್ಣದ ಲಂಗ ತೊಟ್ಟು ಮೈತುಂಬ ಆಭರಣವನ್ನು ಧರಿಸಿ ದೇವತೆಯಂತೆ ರ್ಯಾಂಪ್ ಮೇಲೆ ಖುಷಿ ಬರ್ತಾ ಇದ್ದರೆ ಅನ್ವಿಕಾಳ ಕಣ್ಣಲ್ಲಿ ಆನಂದ ಬಾಷ್ಪ ಸುರೀತು. ನೋಡಿ ಅಮ್ಮ, ನಮ್ಮ ಖುಷಿ ಅಂತ ಹೀರಾ ಕಿರ್ಚಿದ್ಲು. ಖುಷಿ ಒಬ್ಬ ರಾಜಕುಮಾರಿಯಂತೆ ಕಾಣ್ತಾ ಇದ್ಲು. ಅವಳ ನಡಿಗೆಯಲ್ಲಿ ಒಂದು ಗಾಂಭೀರ್ಯ ಇತ್ತು. ವಿಶ್ವ ಸುಂದರಿಯಂತೆ ಮಿಂಚಿದ ಖುಷಿ ಎಲ್ಲರ ಮನವನ್ನ ಗೆದ್ಲು. ಕಿಟಕಿಯಿಂದ ನೋಡ್ತಿದ್ದಂಥ ಸೂರ್ಯನ ಕಣ್ಣಲ್ಲೂ ಹೆಮ್ಮೆ ಇತ್ತು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ ಮತ್ತು ಮರೆಯದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.